Hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಫಸ್ಟ್ ನಾನು ಎಲ್ಲರಿಗೂ thank you ಹೇಳಬೇಕು. ಆ್ಯಂಡ್ ನಿಮ್ಮ ಪ್ರೀತಿ ವಿಶಸ್ಗೋಸ್ಕರ ತುಂಬ ತುಂಬ thank you. ಪಾಪು ಬರ್ತ್ಡೇ ದಿನ ತುಂಬ ಜನ ಪ್ರೀತಿಯಿಂದ ನಿಮ್ಮ ವಿಶಸ್ಸನ್ನು ಕಳಿಸಿದ್ದೀರಾ. ಹೀಗೆ ಇರಲಿ ನಿಮ್ಮ ಪ್ರೀತಿ, ಆಮೇಲೆ ಹಾರೈಕೆ ಅವಳ ಮೇಲೆ ಸದಾ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ತುಂಬಾ thank you so much. ಇವತ್ತು ನಾನು ಶೇರ್ ಮಾಡ್ತಾ ಇರೋ ವ್ಲಾಗ್ ಬಂದು ಥರ್ಟೀನ್ತ್ ಮಾರ್ಚ್ನ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗಲ್ಲಿ ನಾನಿನ್ನ ಕಂಟಿನ್ಯೂಸ್ ಆಗಿ ನಿಮಗೆ ತರ್ಟೀನ್ತ್, ಫೋರ್ಟೀನ್ತ್, ಫಿಫ್ಟೀನ್ತ್ ಆ ಥರ ವ್ಲಾಗನ್ನು ಶೇರ್ ಮಾಡ್ತೀನಿ, ಆ ಮೂರು ದಿನದ ವ್ಲಾಗನ್ನು. ಸೊ ನಿಮಗೊಂದು ಕಂಟಿನ್ಯೂಟಿ ಇರುತ್ತೆ ಆವಾಗ ಅಂತ. ವ್ಲಾಗ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಬಟ್ ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ. ಆದಷ್ಟು ನಾನು ಎಲ್ಲನೂ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಎಡಿಟಿಂಗ್ ಸ್ವಲ್ಪ ಟೈಮ್ ಹಿಡ್ಸುತ್ತೆ, ನಿಮ್ಗೆ ಅರ್ಥ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಪಾಪು ಬರ್ತ್ಡೇ ಲೆಕ್ಕದಲ್ಲೂ ಅಂತ ಅಂದ್ಬಿಟ್ಟು ಇವಾಗ ಒಂದು ಆರ್ಡರ್ ಮಾಡಿದ್ವಿ ಅಮೆಝಾನಿಂದ, ಒಂಥರ ಕಾರ್ ಥರ ಇರುವಂಥದ್ದು. ಸೊ ಸೈಕಲ್ ಅಂತಾನೂ ಹೇಳ್ಬೋದು. ಸೊ ಒಳಗೆ ಮನೆ ಒಳಗಡೆ ಎಲ್ಲ ಆ ಕಡೆ ಈ ಕಡೆ ಹೋಗೋದಕ್ಕೆಲ್ಲ ಚೆನ್ನಾಗಿರತ್ತೆ ಅಂತ ಆರ್ಡರ್ ಮಾಡಿದ್ವಿ. ಅದು ಬಂದು ತರ್ಟೀನ್ತ್ಗೆನೆ ಬಂದಿತ್ತು. ನೋಡ್ಬೋದು ಈ ಥರ ಇದೆ. ಪ್ಯಾಕೇಜಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅಮೆಝಾನಲ್ಲಿ ತರಿಸಿದ್ವಿ. ಲವ್ ಲ್ಯಾಪ್ ಬ್ರ್ಯಾಂಡ್ದು ಸನ್ನಿ ರೈಡ್ ಅಂತ ಏನೋ ಒಂದಿತ್ತು. ಸೊ ನೋಡ್ಬೋದು ಇದನ್ನೆಲ್ಲ ಅಟ್ಯಾಚ್ ಮಾಡ್ತಾ ಇದ್ದಾರೆ. ಪಾಪು ಅಂತೂ ಫುಲ್ ಎಕ್ಸೈಟ್ ಆಗಿದ್ಲು. ಆ್ಯಂಡ್ ನೋಡ್ಬೋದು ಎಲ್ಲ ಬಾಕ್ಸ್ ಎಲ್ಲ ಇಳ್ದು ಏನೇನೋ ಹೊಸ ಹೊಸ ಅದೆಲ್ಲ ಅಂತ ಕಾಣಿಸ್ತಾ ಇತ್ತಲ್ವಾ, ಅದೆಲ್ಲಾನು ತೆಗ್ದು ತೆಗ್ದು ನೋಡ್ತಾ ಇದ್ಲು. ನೋಡ್ಬೋದು ಮಧ್ಯಾಹ್ನದಂಗೆ ಇದು ಬಂದಿತ್ತು ಪಾರ್ಸೆಲು. ಸೊ ಎಲ್ಲಾನು ಅಟ್ಯಾಚ್ ಮಾಡಬೇಕು ಇನ್ನು. ಸೊ ಫೈನಲಿ ಅಟ್ಯಾಚ್ ಮಾಡಿದಾಗ ಯಾವ ಥರ ಕಾಣಿಸುತ್ತೆ ಆ್ಯಂಡ್ ನೋಡಬೇಕು. ಸೊ ಅದ್ರ ಜೊತೆಗೆ ಒಂದು ನೋಡಿ ಇಲ್ಲಿ ಬೇಬಿ ಡೆಂಟ್ ಟೂತ್ ಪೇಸ್ಟ್ ಕೂಡ ಕೊಟ್ಟಿದ್ರು. ಅದು ಒಂದು ಫ್ರೀ ಗಿಫ್ಟ್ ಥರ ಲವ್ ಲ್ಯಾಪ್ ಅವ್ರ ಬ್ರ್ಯಾಂಡ್ದೇನೆ. ಸೊ ಅದನ್ನು ಕೂಡ ಇತ್ತು, ಅಲ್ಲೇ ತೋರಿಸ್ತಾ ಇದ್ದೇನೆ ಹಾಗೇನೆ ನಾನು. ಆ್ಯಂಡ್ ನೋಡೋದಕ್ಕಂತೂ ತುಂಬಾ ಕ್ಯೂಟ್ ಆಗಿತ್ತು, ಒಂಥರ ಕ್ಯೂಟ್ ಕ್ಯೂಟ್ ಆಗಿತ್ತು. ಆ್ಯಂಡ್ ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಲವ್ ಲ್ಯಾಪ್ ಬ್ರ್ಯಾಂಡ್ ನಿಮ್ಗೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿದೆ. ನಿಮಗೆ ಎಲ್ಲ ಥರ ಮಕ್ಕಳ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಲವ್ ಲ್ಯಾಪಲ್ಲಿ. ಇದು ಅಷ್ಟೇ ತುಂಬ ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಸ್ಟಿಕ್ಕರ್ಸ್ ಕೂಡ ಇತ್ತು ಅದಕ್ಕೆ ಸ್ಟಿಕ್ ಮಾಡೋದಕ್ಕೆ, ಅಂಟಿಸೋದಕ್ಕೆ.
ಸೊ ಈ ಥರ ಎಲ್ಲ ತೆಗೆದು ಸ್ಟಿಕ್ಕರ್ಸ್ ಎಲ್ಲ ಅಂಟಿಸ್ಬೇಕು ಇನ್ನು. ಆ್ಯಂಡ್ ಫೈನಲಿ ಯಾವ ಥರ ಕಾಣಿಸುತ್ತೆ ಅಂತಾನು ತೋರಿಸ್ತೀನಿ. ಆ್ಯಂಡ್ ಪಾಪು ಯಾವ ಥರ ರಿಯಾಕ್ಟ್ ಮಾಡಿದ್ಲು ಅದರಲ್ಲಿ ಕೂತ್ಬಿಟ್ಟು ಅಂತಾನು ತೋರಿಸ್ತೀನಿ, ಓಕೆನಾ? ಇದು ಬಂದು ಮಧ್ಯಾಹ್ನ ಟೈಮ್ ಬಂದಿದ್ದು ಒಂದು ಹನ್ನೆರಡು ಗಂಟೆ ಹಂಗೆ. ಪಾಪು ಕೂಡ ಊಟ ಬೇರೆ ಮಾಡಿಸ್ಬೇಕಿತ್ತು. ಸೊ ನಾನು ಅವಳಿಗೆ ಪಾಪುಗೆ ಊಟ ಮಾಡಿಸ್ತಾ ಇದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ ಅದನ್ನೆಲ್ಲ ಅಟ್ಯಾಚ್ ಮಾಡ್ತಾ ಇದ್ದಾರೆ ಆ್ಯಂಡ್ ಸ್ಟಿಕ್ಕರ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, ಹಾಗೆಯೇ ನೀವು ನನ್ನನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಬೋದು. ನನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ I ಡಿನ ನಾನು ಇಲ್ಲೇ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ನಾನು ಅಲ್ಲೂ ಕೂಡ ಒಂದಷ್ಟು ಫೋಟೋಸ್, ವೀಡಿಯೋಸು, ವ್ಲಾಗ್ ಎಲ್ಲನೂ ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಅಲ್ಲೂ ಕೂಡ ಅಪ್ಡೇಟ್ಸ್ ಸಿಗತ್ತೆ. ಈ ಬೈಕ್ ಅಥವಾ ಕಾರ್ ಏನು ಹೇಳ್ತೀವಿ, ಇದು ಕಲರ್ಸ್ ಕೂಡ ಅಷ್ಟೇ ಸುಮಾರಷ್ಟಿತ್ತು, ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ಆ್ಯಂಡ್ ಫೈನಲಿ ನೋಡಿ ಇಲ್ಲಿ ಪಾಪುನ ಕೂರಿಸ್ತಾ ಇದ್ದಾರೆ. ಅವಳಿಗಂತೂ ಹೊಸದು ಅಲ್ವಾ, ಮ್ಯೂಸಿಕ್ಸ್ ಎಲ್ಲ ಬರುತ್ತೆ ಅದರಲ್ಲಿ. ಅವಳಿಗೆಲ್ಲ ಹೊಸದು, ಎಲ್ಲೆಲ್ಲಿ ಸ್ವಿಚ್ ಇದೆ ಎಲ್ಲಾನು ಹೇಳ್ಕೊಟ್ಟಾಗ ಗೊತ್ತಾಯಿತು. ಆಮೇಲೆ ನೋಡ್ತಾಳೆ ಎಲ್ಲಾನು. ಇವಾಗಂತೂ ನೋಡು ಇಲ್ಲೆಲ್ಲ ಪ್ರೆಸ್ ಮಾಡುವಾಗ ಮ್ಯೂಸಿಕ್ ಬರುತ್ತೆ ಅಂತ ಹೇಳಿದಾಗ ಫಸ್ಟ್ ಟೈಮ್ ಅವಳಿಗೆ ಗೊತ್ತಾಗೋದಿಲ್ಲ ನೋಡಿ. ಆಮೇಲೆ ಒಂದೆರಡು ಸರಿ ಮಾಡಿದಾಗ ಅವಳಿಗೂ ಅಭ್ಯಾಸ ಆಯಿತು. ಸೊ ಬಟ್ ಮುಂದೆ ಮುಂದೆ ಹೋಗ್ತಾ ಇರಲಿಲ್ಲ ಅವಳು, ಸೀದಾ ಹಿಂದೆ ಹಿಂದೆ ಬರ್ತಾ ಇದ್ಲು. ಕಾಲೆಲ್ಲ ಮೇಲೆಗಡೆ ಇಡ್ತಾ ಇದ್ಲು, ಕಾಲೇಕೋ ಅವಳಿಗೆ ಭಯ ಆಗ್ತಾ ಇತ್ತು ಫಸ್ಟ್ ಅಲ್ವಾ. ನೋಡಿ ಕಾಲು ಮೇಲೆಗಡೆ ಇಟ್ಕೊಂಡು ಕುತ್ಕೊಂಡ್ಬಿಟ್ಲು. ಆಮೇಲೆ ಪರವಾಗಿಲ್ಲ, ಸ್ವಲ್ಪ ರಿವರ್ಸ್ ಹೋಗೋದೆಲ್ಲ ಗೊತ್ತಾಯಿತು. ಮುಂದೆಗಡೆ ಹೋಗೋದಕ್ಕೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಅವಳಿಗೆ, ಬಟ್ ಹಿಂದೆ ಹಿಂದೆ ಹೆಂಗೋ ಹೋಗ್ತಾ ಇದ್ಲು. ಇನ್ನೊಂದು ಸ್ವಲ್ಪ ದಿನದಲ್ಲಿ ಅಭ್ಯಾಸ ಆಗತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಹಾಗೆಯೇ ಇವತ್ತು ಸಂಜೆ ಹೊತ್ತಲ್ಲಿ ಅತ್ತೆ ಒಂದು ಸ್ನ್ಯಾಕ್ಸ್ ಮಾಡ್ತಾ ಇದ್ದಾರೆ. ಏನು ಅಂತಂದರೆ ತುಕ್ಕುಡಿ ಅಂತ ಹೇಳ್ತೀವಿ ನಾವು, ಗೋಧಿ ಹಿಟ್ಟಿಂದ ಮಾಡುವಂಥ ಒಂದು ಸ್ನ್ಯಾಕ್ ರೆಸಿಪಿ. ಇದನ್ನು ಶೇರ್ ಮಾಡ್ತಾ ಇದ್ದೀನಿ, ಯಾವ ಥರ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ತುಕ್ಕುಡಿನ ಮಾಡೋದಕ್ಕೆ ಫಸ್ಟ್ ಇಲ್ಲಿ ನಾಲ್ಕು ಗ್ಲಾಸಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದಾರೆ. ನಿಮ್ಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕು ಅಷ್ಟು ನೀವು ಗೋಧಿ ಹಿಟ್ಟನ್ನು ಉಪಯೋಗಿಸ್ಬೋದು. ಮೈದಾ ಹುಡಿ ಎಲ್ಲ ಏನೂ ಬೇಡ, ಜಸ್ಟ್ ಗೋಧಿ ಹಿಟ್ಟು ಇದ್ದರೆ ಸಾಕು. ತುಂಬಾ ರುಚಿಯಾಗಿರುತ್ತೆ ಆ್ಯಂಡ್ ಮಕ್ಳಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಕೂಡ. ಹಾಗೆಯೇ ತುಂಬ ಈಸಿಯಾಗಿ ಮಾಡ್ಬೋದು, ಜಾಸ್ತಿ ಟೈಮ್ ಎಲ್ಲ ಏನೂ ಬೇಕಾಗೋದಿಲ್ಲ, ಜಸ್ಟ್ ಚಪಾತಿ ಮಾಡ್ದಂಗೆ ಮಾಡಿಬಿಟ್ರೆ ಆಯಿತು. ಸೊ ಇವಾಗ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದಾರೆ ನಾಲ್ಕು ಗ್ಲಾಸ್ ಅಷ್ಟು. ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಅಷ್ಟು ಸಕ್ಕರೆ ಹಾಕಿದ್ದಾರೆ. ನಿಮ್ಗೊಂದು ಸ್ವಲ್ಪ ಇದು ಸ್ವೀಟ್, ಸ್ವಲ್ಪ ಸ್ವೀಟಿಶ್ ಇರುತ್ತೆ ಈ ಸ್ನ್ಯಾಕ್ಸು. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಡ ಅಂತಂದರೆ ಕಡಿಮೆ ಹಾಕ್ಬೋದು ಸಕ್ಕರೆ. ನಾಲ್ಕು ಗ್ಲಾಸ್ಗೆ ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆ, ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದಾರೆ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನೀವು ಯೂಶ್ವಲಿ ಚಪಾತಿ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಚಪಾತಿ ಸಾಫ್ಟಾಗಿ ಬರುತ್ತೆ. ಅದ್ರ ಜೊತೆಗೆ ಎಳ್ಳು, ಕರಿ ಎಳ್ಳನ್ನು ಹಾಕಿದ್ದಾರೆ. ಒಂದು ಎರಡು ಹಿಡಿ ಆಗುವಷ್ಟು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರ್. ಮೇಯ್ನಾಗಿ ತುಕ್ಕುಡಿಗೆ ಎಳ್ಳನ್ನು ಹಾಕಬೇಕು, ಆವಾಗಲೇ ಅದು ಚೆನ್ನಾಗಿರೋದು. ಸೊ ಎಳ್ಳನ್ನು ಹಾಗೇನೆ ಹಾಕ್ ಹಾಕಬೇಕು, ಹುರಿದೆಲ್ಲ ಹಾಕೋ ಅವಶ್ಯಕತೆ ಏನೂ ಇಲ್ಲ. ಸೊ ಇದಿಷ್ಟು ಹಾಕ್ಬಿಟ್ಟು ಒಂದ್ಸರಿ ಹಾಗೇನೆ ಚೆನ್ನಾಗಿ ಎಲ್ಲ ಕಡೆನೂ ಮಿಕ್ಸ್ ಮಾಡಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದನ್ನು ಮರಿಬೇಡಿ. ಉಪ್ಪನ್ನು ಕೂಡ ಹಾಕಿ ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಇದನ್ನ ಚೆನ್ನಾಗಿ ಚಪಾತಿ ಹಿಟ್ಟಿನ ಥರ ಗಟ್ಟಿಯಾಗಿ ಕಲಸ್ಕೊಳ್ಬೇಕು. ಬಟ್ ಸಾಫ್ಟಾಗೂ ಇರಬೇಕು ಹಿಟ್ಟು, ನೀವು ತುಂಬ ಗಟ್ಟಿಯಾಗಿ ಒಡೆದೋಗೋ ಥರ ಆಗಬಾರ್ದು. ಚಪಾತಿ ಹಿಟ್ಟೆಲ್ಲ ಇರುತ್ತಲ್ಲ, ಸೊ ಆ ಥರ ಗಟ್ಟಿಯಾಗಿ ಕಲಸ್ಕೊಳ್ಬೇಕು.
ಈ ಸ್ನ್ಯಾಕ್ಸನ್ನು ಮಾಡೋದಕ್ಕೆ ಜಾಸ್ತಿ ಟೈಮೇ ಹಿಡ್ಸೋದಿಲ್ಲ, ತುಂಬಾ ಬೇಗ ಆಗೋಗುತ್ತೆ. ನೀವು ಚಪಾತಿ ಮಾಡ್ತೀರಲ್ಲ ಅದೇ ಥರನೇ ತುಂಬ ಬೇಗನೆ ಆಗೋಗ್ಬಿಡತ್ತೆ. ಆ್ಯಂಡ್ ಇವಾಗ ನೋಡಿ ಹಿಟ್ಟು ಕೂಡ ರೆಡಿ ಆಯಿತು. ನೋಡಿ ಈ ಥರ ಆದರೆ ಸಾಕು, ನೋಡ್ಬೋದು ಇಷ್ಟು ಗಟ್ಟಿಯಾಗಿದೆಯಲ್ಲ, ಈ ಥರ ಆದರೆ ಸಾಕು. ಚೆನ್ನಾಗಿ ಒಂದ್ಸರಿ ನಾದ್ಕೊಳ್ಳಿ, ಒಂದು ಐದು ನಿಮಿಷ ಚೆನ್ನಾಗಿದು ನಾದ್ಕೊಂಡಾಗ ಅದು ಚೆನ್ನಾಗಿ ಬರುತ್ತೆ ಹಿಟ್ಟು, ಇನ್ನು ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಆ್ಯಂಡ್ ಕ್ರಂಚಿ ಆಗಿರುತ್ತೆ ಕೂಡ. ಎಳ್ಳನ್ನು ಹಾಕೋದನ್ನು ಮಿಸ್ ಮಾಡಬೇಡಿ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಇವಾಗ ಹಿಟ್ಟೆಲ್ಲ ನಾದ್ಕೊಂಡಾಯ್ತು ಅಲ್ವಾ, ಇವಾಗ ಇದನ್ನು ಚಪಾತಿ ಥರ ದೊಡ್ಡದಾಗಿ ಲಟ್ಸೋದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಗಳನ್ನೇ ಮಾಡ್ಕೊಂಡಿದ್ದೀನಿ. ನಿಮಗೆ ಚಪಾತಿ ಹಿಟ್ಟಿನಷ್ಟು ದೊಡ್ಡ ಉಂಡೆನೂ ಮಾಡ್ಕೋಬೋದು. ನಾನು ಸ್ವಲ್ಪ ಚಪಾತಿಗಿಂತ ಒಂದು ಸ್ವಲ್ಪ ದೊಡ್ಡದಾಗುವಷ್ಟು ಮಾಡ್ಕೊಂಡಿದ್ದೀನಿ, ಸೊ that ಸ್ವಲ್ಪ ಬೇಗ ಬೇಗ ಆಗತ್ತೆ ಅಂತ. ನೋಡಿ ಇವಾಗ ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಚಪಾತಿ ಹೆಂಗೆ ಲಟ್ಟಿಸ್ಕೋತೀವಿ ಅದೇ ಥರ, ಅದೇ ತೆಳುವಾಗಿ ಅಷ್ಟೇ ತೆಳುವಾಗಿ ಮಾಡ್ಕೊಂಡ್ರೆ ಸಾಕು. ತೀರಾ ತೆಳುವಾಗೂ ಮಾಡ್ಕೋಬೇಕಾಗಿಲ್ಲ, ತೀರಾ ದಪ್ಪಕ್ಕೆ ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನೋಡ್ಬೋದು ನಾನು ಚಪಾತಿ ಥರನೇ ಲಟ್ಟಿಸ್ಕೊಂಡಿದ್ದೀನಿ. ಈ ಥರ ಇದೆ ಥಿಕ್ನೆಸ್ಸು, ಆಲ್ಮೋಸ್ಟ್ ಚಪಾತಿನೇ ಸೈಜಲ್ಲೇ ಇದೆ ಅಂತಲೇ ಹೇಳ್ಬೋದು. ಸೊ ಈ ಥರ ಹಿಟ್ಟನ್ನು ಲಟ್ಟಿಸ್ಕೊಂಡ ನಂತರ ಇದನ್ನು ನೋಡಿ ಒಂದು ತಟ್ಟೆ ಮೇಲೆ ಹಾಕ್ಬಿಟ್ಟಿದ್ದು. ಇದನ್ನು ಈ ಥರ ತುಕ್ಕಡಿ ಕಟ್ ಮಾಡುವಂಥದ್ದು ಬರುತ್ತೆ ನೋಡಿ, ಇಲ್ಲ ಪಿಜ್ಜಾ ಕಟ್ಟರ್ ಅಂತ ಏನು ಹೇಳ್ತೀವಿ ಅದರಲ್ಲೂ ಕಟ್ ಮಾಡ್ಕೋಬೋದು. ಚಾಕುನಲ್ಲಿ ಸ್ವಲ್ಪ ಕಷ್ಟ, ಬಟ್ ಈ ಥರದ್ದಿದ್ರೆ ತುಂಬ ಈಸಿ ಆಗುತ್ತೆ, ರೋಲ್ ಆಗುತ್ತೆ ಅಲ್ವಾ ಅದು, ಹಾಗಾಗಿ ಕಟ್ ಮಾಡೋದು ತುಂಬಾ ಸುಲಭ. ಸೊ ಇವಾಗ ನೋಡಿ ಈ ಥರ ಕ್ರಾಸ್ ಆಗಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ತುಕುಡಿ ಯಾವತ್ತು ಡೈಮಂಡ್ ಶೇಪಲ್ಲಿ ಇರುತ್ತೆ, ಗೊತ್ತಿರ್ಬೋದು ನಿಮಗೆ. ಸೊ ಹಾಗಾಗಿ ಅದನ್ನು ಡೈಮಂಡ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಈಸಿಯಾಗಿ ನಾವು ಮತ್ತೆ ತಟ್ಟೆಯಿಂದ ಎಣ್ಣೆಗೆ ಹಾಕೋಬೋದು. ಕಾದಿರುವಂಥ ಎಣ್ಣೆನಲ್ಲಿ ಕರಿತಾ ಇದ್ದಾರೆ. ಸೊ ತೆಂಗಿನ ಎಣ್ಣೆನಲ್ಲಿ ಕರಿತಾ ಕರಿತೀವಿ ನಾವು ನಮ್ಮ ಮನೆಯಲ್ಲಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಅಡುಗೆ ಎಣ್ಣೆನಲ್ಲಿ ಉಪಯೋಗಿಸ್ತೀರೋ ಅದರಲ್ಲಿ ಮಾಡ್ಕೋಬೋದು. ಈ ಥರ ನಿಧಾನಕ್ಕೆ ಅದನ್ನು ಎಣ್ಣೆಗೆ ಹಾಕೋಬೇಕು. ನೋಡ್ಬೋದು ಈ ಥರ ಮೆಲ್ಲಗೆ ಎಬ್ಬಿಸಿದ್ರೆ ನೀಟಾಗಿ ಬರುತ್ತೆ. ಸೊ ಶೇಪ್ ಕೂಡ ಚೆನ್ನಾಗೇ ಬರುತ್ತೆ, ಏನೂ ಆಗೋದಿಲ್ಲ, ಓಕೆನಾ. ಒಂದು ಚಪಾತಿನ ಈ ಥರ ಮಾಡಿಬಿಟ್ಟು ತಟ್ಟೆ ಮೇಲೆ ಹಾಕಿ ಮತ್ತೆ ಕಟ್ ಮಾಡೋದು, ಮತ್ತೆ ಹಾಕೋದು. ಒಂದ್ಸರಿ ಒಂದು ಚಪಾತಿ ಅಷ್ಟನ್ನ ಹಾಕೋಬೋದು. ಜಾಸ್ತಿ ಎಣ್ಣೆ ಇಡೋ ಅವಶ್ಯಕತೆ ಕೂಡ ಇಲ್ಲ. ಜಾಸ್ತಿ ಹಾಕೊಂಡ್ರೆ ಮುದ್ದೆ ಆಗ್ಬಿಡತ್ತೆ. ಸೊ ಒಂದ್ಸರಿ ಒಂದು ಚಪಾತಿ ಹಾಕೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಓಕೆನಾ. ಆ್ಯಂಡ್ ಇದು ತುಂಬ ಬೇಗ ಫ್ರೈ ಆಗೋಗುತ್ತೆ, ಜಾಸ್ತಿ ಟೈಮ್ ಹಿಡ್ಸೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ ಆ್ಯಂಡ್ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಇದಿವಾಗ ನೋಡಿ ಇನ್ನೊಂದು ಸ್ವಲ್ಪ ಕಲರ್ ಗೋಲ್ಡನ್ ಕಲರ್ ಬರಬೇಕು, ಅಷ್ಟೊತ್ತದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಹಾಗೆಯೇ ಈ ಸ್ನ್ಯಾಕ್ಸ್ ತುಂಬ ಎಣ್ಣೆಯನ್ನು ಎಳೆಯೋದಿಲ್ಲ, ನೀವು ನೋಡ್ಬೋದು ತುಂಬ ಡ್ರೈ ಆಗೇನೆ ಇರುತ್ತೆ, ಜಾಸ್ತಿ ಎಣ್ಣೆ ಎಳೆಯೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ಗೋಧಿ ಹಿಟ್ಟಲ್ಲಿ ಮಾಡಿರ್ತೀವಿ ಆ್ಯಂಡ್ ಗಟ್ಟಿಯಾಗಿ ಕಲಸಿರ್ತೀವಿ ಅಲ್ವಾ, ಹಾಗಾಗಿ ಜಾಸ್ತಿ ಏನು ಎಣ್ಣೆ ಎಳೆಯೋದಿಲ್ಲ. ಇವಾಗ ಇದು ಆಗಿದೆ, ಸೊ ಗೋಲ್ಡನ್ ಕಲರ್ ಕೂಡ ಬಂದಿದೆ. ಇವಾಗ ಇದನ್ನು ತಕ್ಕೊಂಡು ಬಿಡೋಣ. ಇವಾಗ ಸೂಪರ್ ಟೇಸ್ಟಿ ಆ್ಯಂಡ್ ಕ್ರಂಚಿ ಆಗಿರುವಂಥ ತುಕ್ಕುಡಿ ರೆಡಿ ಆಗಿದೆ. ಇದನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ನಮ್ಮ ಮಧ್ಯಾಹ್ನದಂಗೆ ಇಲ್ಲಿ ಮೇಲೆಗಡೆ ಬಂದಿದ್ದೀನಿ, ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ಪಾಪು ಬರ್ತ್ಡೇ ಕೇಕ್ ಕಟ್ಟಿಂಗ್ ಎಲ್ಲ ಇಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲೆಲ್ಲ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಬೇಕಿತ್ತು. ಗಿಡಗಳದೆಲ್ಲ ಎಲೆಗಳು ಬೀಳೋದು, ಆಮೇಲೆ ಅಡಕೆ ಎಲ್ಲ ಹಾಕಿದ್ರು ಮೊನ್ನೆ. ಸೊ ಅದೆಲ್ಲ ಒಂದು ಸ್ವಲ್ಪ ಧೂಳು ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ನಾವು ರೆಗ್ಯುಲರಾಗಿ ಇಲ್ಲಿ ದಿನ ಏನೂ ಕ್ಲೀನ್ ಮಾಡೋದಿಲ್ಲ, ಯಾವಾಗಲೂ ಒಂದ್ಸರಿ ಮಾಡ್ತೀವಿ. ಸೊ ಹಾಗಾಗಿ ಆಮೇಲೆ ಇವಾಗಂತೂ ಧೂಳು ಕೂಡ ಜಾಸ್ತಿನೇ ಬರುತ್ತೆ, ಸಮ್ಮರ್ ಅಲ್ವಾ, ತುಂಬ ಧೂಳು ಕೂರುತ್ತೆ. ಹಾಗೆ ಗಿಡಗಳೆಲ್ಲ ಇರೋದ್ರಿಂದ ಎಲೆಗಳೆಲ್ಲ ಒಣಗಿರೋದೆಲ್ಲ ಬಿದ್ದೋಗ್ಬಿಡುತ್ತೆ.
ಸೊ ಇವಾಗೆಲ್ಲನೂ ಕ್ಲೀನ್ ಮಾಡಬೇಕು ಒಂದ್ಸರಿ. ಬಟ್ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಅಕ್ವೇರಿಯಂ ವಾಶ್ ಮಾಡ್ತೀನಿ, ಒಂದ್ಸರಿ ಕ್ಲೀನ್ ಮಾಡ್ತೀನಿ, ಫುಲ್ ಇದಾಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ನೋಡಿ, ನೀರೆಲ್ಲ ಗಲೀಜಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಆಮೇಲೆ ಮತ್ತೆ ಜೊತೆಗೇನೆ ಎಲ್ಲನೂ ಕ್ಲೀನ್ ಮಾಡಿದ್ರೆ ಆಯಿತು ಅಂತ ವಾಪಸ್ ಬಂದೆ ನಾನು. ಇಲ್ಲ ಅಂತಂದರೆ ಹೆಂಗಿದ್ರು ಅಕ್ವೇರಿಯಂ ವಾಶ್ ಮಾಡಿದಾಗ ಅಲ್ಲಿ ಎಲ್ಲ ಕೆಳಗಡೆ ಎಲ್ಲ ನೀರು ಬಿದ್ದುಬಿಡತ್ತೆ. ಸೊ ಜೊತೆಗೇನೆ ಮತ್ತೆ ಕ್ಲೀನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ವಾಪಸ್ ಬಂದೆ. ಅಷ್ಟರಲ್ಲಿ ಪಾಪು ಕೂಡ ಊಟ ಮಾಡಿಸೋ ಟೈಮ್ ಆಗಿಬಿಟ್ಟಿತ್ತು.
ಪಾಪು ಊಟಕ್ಕೆ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ತರಕಾರಿ ಬೇಳೆ ಎಲ್ಲ ಬೇಯಿಸೋದಕ್ಕೆ ಹಾಕಿದ್ದೀನಿ. ಇವತ್ತು ಸ್ವಲ್ಪ ಇವತ್ತು ಒಂದು ಸ್ವಲ್ಪ ತೊಗರಿ ಬೇಳೆ ಎಲ್ಲ ಹಾಕಿದ್ದೀನಿ. ಟೈಮ್ ಇದ್ದರೆ ನನ್ನ ಹತ್ರ ಮಾಡ್ತೀನಿ, ತೊಗರಿ ಬೇಳೆ ಎಲ್ಲ ಹಾಕ್ತೀನಿ. ನೋಡಿ, ಇವಳು ಅದನ್ನೇ ನೋಡ್ತಾ ಇದ್ದಾಳೆ. ಹಾಕ್ತೀನಿ, ಇಲ್ಲ ಅಂತಂದರೆ ಹಾಗೇನೆ ತರಕಾರಿ ಮಾತ್ರನೇ ಹಾಕ್ಕೊಡ್ತೀನಿ.
ಇವತ್ತು ಪಾಪುಗೆ ನಾನು ಒಂದು ಸ್ಪೂನ್ ಆಗೋಷ್ಟು ತೊಗರಿ ಬೇಳೆನ ಚೆನ್ನಾಗಿ ನೀರಲ್ಲಿ ತೊಳೆದು ಅದನ್ನು ಬೇಯಿಸೋದಕ್ಕೆ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕ್ಯಾರೆಟ್ ಕೂಡ ಹಾಕಿದ್ದೀನಿ. ನೀವು ಕುಕ್ಕರಲ್ಲಿ ಯಾವತ್ತು ಅನ್ನಕ್ಕೆ ಇಡ್ತೀರಾ ಅಂತಂದರೆ ಅದರಲ್ಲೇ ಒಂದು ಸಣ್ಣ ಬುತ್ತಿನಲ್ಲೋ ಏನಾದ್ರಲ್ಲೂ ಹಾಕಿಬಿಟ್ಟು ಇಡ್ಬೋದು. ಸ್ಟೀಲ್ ಬುತ್ತಿನಲ್ಲೆಲ್ಲ ಹಾಕ್ಬಿಟ್ಟು ಇಟ್ಟರೆ ಚೆನ್ನಾಗಿ ಬೆಂದು ಸಿಗುತ್ತೆ. ಬಟ್ ನಾವು ಕುಕ್ಕರಲ್ಲಿ ಅನ್ನಕ್ಕೆ ಇಡೋದಿಲ್ಲ. ಆ್ಯಂಡ್ ಬೇಳೆ ಕೂಡ ಅಷ್ಟೇ, ದಿನಾಲೂ ಬೇಳೆ ಹಾಕ್ಬಿಟ್ಟು ಎಲ್ಲ ಸಾಂಬಾರು ಮಾಡೋದಿಲ್ವಲ್ಲ, ಹಾಗಾಗಿ ನಾನು ಈ ಥರ ಸಪ್ರೇಟಾಗಿ ಪಾತ್ರೆನಲ್ಲೇ ಬೇಯಿಸ್ಕೊಳ್ತೀನಿ. ನೆಕ್ಸ್ಟ್ ಒಂದು ಸ್ಪೂನ್ ಬೇಳೆ ಬೇಯಿಸೋದಕ್ಕೆ ಯಾಕೆ ಕುಕ್ಕರಲ್ಲಿ ಇಡೋದು ಅಂತ ಹಾಗೆಯೇ ಪಾತ್ರೆನಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ತೊಗರಿ ಬೇಳೆ ಇದೆಲ್ಲ ಕೊಡೋದು ತುಂಬ ಒಳ್ಳೆಯದು ಮಕ್ಕಳಿಗೆ. ಚೆನ್ನಾಗಿ ಬೇಯಬೇಕು ಮಾತ್ರ, ಅದು ಒಂದು ಇಂಪಾರ್ಟೆಂಟು. ಇನ್ನು ಒಂದು ಸ್ವಲ್ಪ ಬೇಯಬೇಕು. ಸೊ ಅದು ಬೆಂದ ನಂತರ ನಾನು ಇವಾಗ ಸ್ವಲ್ಪ ಉಪ್ಪು ಹಾಗೆ ತುಪ್ಪ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅವಳಿಗೆ ತಿನ್ನಿಸ್ತೀನಿ. ನೋಡ್ಬೋದು ಈ ಥರ ಇದೆ. ಇದಕ್ಕೆ ಒಂದು ಸ್ವಲ್ಪ ತರಿತರಿ ಇದ್ದರೆ ಅವಳು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ಮ್ಯಾಶ್ ಥರ ಮಾಡ್ತೀನಿ ಇವಾಗ. ತುಂಬ ಜನ ಅದನ್ನು ಸ್ವಲ್ಪ ಗಟ್ಟಿಯಾಗಿ ಕೊಡ್ತಾರೆ, ಬಟ್ ಇವಳು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಸರಿ ಹೆಂಗೋ ಒಂದ್ಸರಿ ತಿನ್ನಲಿ ಅನ್ನೋ ಥರ ಆಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿನೇ ಕೊಡ್ತೀನಿ ನಾನು. ಇವಾಗ ಊಟ ಎಲ್ಲ ಆಗಿ ನೋಡಿ ಆಟ ಆಡ್ತಾ ಇದ್ದಾಳೆ. ಹಾಗೆ ಇವಾಗ ಟ್ವೆಲ್ತ್ ಮಂತ್ ಫೋಟೋಶೂಟ್ ಬೇರೆ ಆಗಬೇಕಿತ್ತು ನೋಡಿ. ಅದ್ರ ಸರ್ಕಸ್ ಅಂತೂ ಕೇಳೋದೇ ಬೇಡ. ಅಕ್ಕಿ ಇದೆಯಲ್ಲ, ಬಾಯ್ಲ್ಡ್ ರೈಸ್ ಅಕ್ಕಿನಲ್ಲಿ ಇವಾಗ ಈ ಸತಿ ಟ್ವೆಲ್ ಅಂತ ಬರ್ ಬರ್ದಿದ್ವಿ. ಸೊ ಇದು ಚೆನ್ನಾಗೇನೋ ಕಾಣಿಸ್ತಾ ಇತ್ತು, ಬಟ್ ಈ ಹುಡುಗಿ ಅಂತೂ ಮಲ್ಗದೇ ಇಲ್ಲ ನೋಡಿ. ಎದ್ಬಿಟ್ಟು ಸೈಡಲ್ಲಿ ಕೂತ್ಕೊಳ್ತಾ ಬಿದ್ಲು. ಹೆಂಗೋ ಮಾಡಿ ಸರ್ಕಸ್ ಮಾಡಿಬಿಟ್ಟು ಫೋಟೋ ಎಲ್ಲ ತೆಗ್ದಾಯ್ತು ಅಂತೂ ಫೈನಲಿ ಹೇಗೋ ಫೋಟೋಸ್ ಎಲ್ಲ ತಗೊಂಡಾಯ್ತು. ಎನಿವೇಸ್ ಈ ಥರ ಇತ್ತು ನೋಡಿ ಫೋಟೋಶೂಟು. ನೋಡ್ಬೋದು ಎಷ್ಟು ಫಜೀತಿಯಾಗಿರುತ್ತೆ ಒಂಥರ. ಅವಳು ಹೇಳ್ದಂಗೆ ಕೇಳೋದಿಲ್ಲ, ಒಂದು ಕಡೆ ಕೂರೋದಿಲ್ಲ. ನೋಡಿ ಇವಾಗ ಲ್ಯಾಡರ್ ಹಿಡ್ಕೊಂಡು ನಿಂತ್ಕೊಬಿಟ್ಟಿದ್ದಾಳೆ ನೋಡಿ, ಹಿಂಗೆ ಸರ್ಕಸ್ ಮಾಡ್ತಾ ಇದ್ದಾಳೆ ಅಂತ. ಆ್ಯಂಡ್ ಫೋಟೋಸ್ ಎಲ್ಲ ನೋಡಿರ್ಬೋದು ನೀವು. ನಾನು ಲಾಸ್ಟ್ ಎಲ್ಲ ಫೋಟೋಶೂಟ್ ಮಾಡಿಸೋವಾಗ ಹೇಳ್ ಮಾಡೋವಾಗ ಹೇಳ್ತಾ ಇದ್ದೆ ಅಲ್ವಾ, ಫೈನಲಿ ಲಾಸ್ಟಲ್ಲಿ ತೋರಿಸ್ತೀನಿ ಅಂತ ನೋಡಿರ್ಬೋದು ನೀವು. ನೋಡಿಲ್ಲ ಅಂತಂದರೆ ನಾನು ಶಾರ್ಟ್ಸ್ ಹಾಕಿದ್ದೀನಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕೂಡ ಹಾಕಿದ್ದೀನಿ. ಅದಕ್ಕೋಸ್ಕರ ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನನ್ನು ಫಾಲೋ ಮಾಡ್ಬೋದು. ಅಲ್ಲೆಲ್ಲ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತೀನಿ ನಾನು.
ಫ್ರೆಂಡ್ಸ್, ಇವಾಗ ಫುಲ್ ಕ್ಲೀನ್ ಮಾಡಿ ಆಯಿತು. ನನ್ನ ಮುಖ ನೋಡ್ಬೋದು, ಸಿಕ್ಕಾಪಟ್ಟೆ ಸ್ವೆಟ್ ಆಗಿಬಿಟ್ಟಿದ್ದೀನಿ. ತುಂಬಾ ಸೆಕೆ ಇಲ್ಲಿ ಮೇಲೆಗಡೆ ಅಲ್ವಾ, ಸಖತ್ ಸೆಕೆ ಆಗುತ್ತೆ.
ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಾಯಿತು, ನೋಡ್ಬೋದು ಫುಲ್ ನೀಟಾಗಿಬಿಟ್ಟಿದೆ. ಟೇಬಲೆಲ್ಲ ಒಂದು ಸ್ವಲ್ಪ ಅರೇಂಜ್ ಮಾಡಿದ್ರೆ ಎಲ್ಲನೂ ರೆಡಿ. ಇಲ್ಲ ಅವತ್ತಿನ ದಿನಾನೇ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತಿನೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಕ್ಲೀನ್ ಮಾಡ್ಕೊಂಡು ಆಯಿತು. ನನ್ನ ಹಸ್ಬೆಂಡ್ ಕೂಡ ಕೆಳಗಡೆ ಹೋದ್ರು, ನಾನು ಇನ್ನೂ ಹೋಗಬೇಕು. ಸೊ ಫೈನಲಿ ಎಸ್ ಎಲ್ಲ ರೆಡಿ ಆಯಿತು. ಇಲ್ಲೇ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಚೆನ್ನಾಗಿರುತ್ತೆ. ಆ ಕಡೆ ಸ್ವಲ್ಪ ಕಂಜೆಸ್ಟೆಡ್ ಅನಿಸ್ಬೋದೇನೋ ಅಂತ, ಇಲ್ಲಿ ಸ್ವಲ್ಪ ಸ್ಪೇಸ್ ಚೆನ್ನಾಗಿದೆ ನೋಡಿ. ಸೊ ಹಾಗಾಗಿ
ಕ್ಲೀನಿಂಗ್ ಎಲ್ಲ ಮುಗಿಸಿ ಇವಾಗ ಮತ್ತೆ ವಾಕ್ ಬಂದಿದ್ದೀವಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ವಾಕ್ ಬಂದಿದ್ದೀವಿ. ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಾಳೆ ಈ ಹೊತ್ತನ್ನು. ಸಂಜೆ ಹೊತ್ತು ವಾಕಿಂಗನ್ನು ಅವಳಂತೂ ಮಿಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲ ಕಡೆ ನೋಡ್ಬೋದು ಅಲ್ವಾ, ಅವಳಿಗೆ ಖುಷಿ ಆಗತ್ತೆ. ಸೊ ಯಾವಾಗಲೂ ಅದನ್ನು ಮಿಸ್ ಮಾಡದೆ ವಾಕಿಂಗ್ ಅಂತೂ ಕರ್ಕೊಂಡು ಹೋಗ್ತೀನಿ ಅವಳನ್ನು. ವಾಕಿಂಗ್ ಎಲ್ಲ ಮುಗಿಸಿ ಇವಾಗ ಒಂದು ಏಳು ಗಂಟೆ ಹಂಗೆ ನೋಡಿ ಇಲ್ಲಿ ಪೈಪ್ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕಟ್ ಮಾಡ್ತಾ ಇದ್ರು, ಅವ್ರೇನೋ ಒಂದು ಕಾಲ್ ಬಂತು ಅಂತ ಹೋಗ್ಬಿಟ್ರು. ಸೊ ನಾನು ಅಷ್ಟರಲ್ಲೇನೋ ಒಂದು ಸ್ವಲ್ಪ ಕಟ್ ಮಾಡಿಬಿಡ್ತೀನಿ ಅಂತ ಕಟ್ ಮಾಡೋದಕ್ಕೆ ಕೂತಿದ್ದೀನಿ ಇಲ್ಲಿ. ಪಾಪು ನೋಡಿ ಎಲ್ಲಾನು ಚಲ್ಲಾಪಿಲ್ಲಿ ಮಾಡಿಬಿಟ್ಲು, ಎಲ್ಲ ನೋಡ್ಬೋದು ಎಷ್ಟು ಚಲ್ಲಾಪಿಲ್ಲಿ ಮಾಡಿದಾಳೆ ಅಂತ. ಫ್ರೆಂಡ್ಸ್, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care and bye. Thanks for watching.